ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಟೀಮ್ ಇಂಡಿಯಾದ ಒಂದು ಬಿಗ್ ಅಪ್ಡೇಟ್ ನ ಇಟ್ಕೊಂಡು ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರಿಗೂ ಗೊತ್ತಾಗಿದೆ, ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸೀರೀಸ್ ಆಡ್ತಾ ಇದೆ. ಹೊಸ ಕ್ಯಾಪ್ಟನ್ ಜೊತೆಯಲ್ಲಿ ಟೆಸ್ಟ್ ಸೀರೀಸ್ ಆಡ್ತಾ ಇದೆ. ಈಗಾಗಲೇ ಫಸ್ಟ್ ಟೆಸ್ಟ್ ಅನ್ನ ಸೋತಿತ್ತು, ಆದ್ರೆ ಎರಡನೇ ಟೆಸ್ಟ್ ಅನ್ನ ಎಡ್ಜ್ಬಾಸ್ಟನ್ ಅಲ್ಲಿ ಗೆದ್ದು ಐತಿಹಾಸಿಕ ಗೆಲುವು, 65 ವರ್ಷಗಳ ನಂತರ ಐತಿಹಾಸಿಕ ಗೆಲುವನ್ನ ಆ ಒಂದು ಮೈದಾನದಲ್ಲಿ ಗೆದ್ದು ಇತಿಹಾಸ ನಿರ್ಮಿಸಿದೆ. ಈಗಾಗಲೇ Shubman Gill ಅವರ ಕ್ಯಾಪ್ಟನ್ಸಿ ವಿಚಾರವಾಗಿ ಒಂದಿಷ್ಟು ಪ್ರಶಂಸೆಗಳು ಬರ್ತಾ ಇದೆ. ಹೀಗಿರ್ಬೇಕಾದ್ರೆ ಈಗ ಟೀಮ್ ಇಂಡಿಯಾದಲ್ಲಿ ಕ್ಯಾಪ್ಟನ್ ಬದಲಾವಣೆ ಕುರಿತಾದಂತಹ ಒಂದು ಚರ್ಚೆ ಶುರುವಾಗಿದೆ. ಹೌದು, ಟೀಮ್ ಇಂಡಿಯಾ ಒಂದೊಳ್ಳೆ ಪ್ರದರ್ಶನ ತೋರ್ತಿರ್ಬೇಕಾದ್ರೆ ಈಗ Team India Captain ಬದಲಾವಣೆ ವಿಚಾರವಾಗಿ ಚರ್ಚೆ ನಡೀತಾ ಇರೋದು ಎಲ್ಲರಿಗೂ ಆಶ್ಚರ್ಯ ಆಗಿರ್ಬೋದು. ಅರೆ, ಈಗ ತಾನೇ Shubman Gill ಅವರು ನಾಯಕತ್ವ ವಹಿಸ್ಕೊಂಡಿದ್ದಾರೆ, ಅಷ್ಟು ಬೇಗ ಕ್ಯಾಪ್ಟನ್ಸಿ ಬದಲಾವಣೆನಾ ಅಂತೇಳಿ ನಿಮಗೆ ಪ್ರಶ್ನೆ ಮಾಡ್ಬೋದು. ಆದ್ರೆ ಈ ಕ್ಯಾಪ್ಟನ್ಸಿ ಇರುವಂತಹದ್ದು ಟೆಸ್ಟ್ ಮಾದರಿ ಕ್ರಿಕೆಟ್ಗೆ ಅಲ್ಲ, ಬದಲಾಗಿ ಏಕದಿನ ಮಾದರಿಯ ಕ್ರಿಕೆಟ್ಗೆ. ಎಸ್, ಸದ್ಯ T20 format ಅಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ ಮುಂದುವರೆದಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು ಏನ್ ಕ್ಯಾಪ್ಟನ್ ಆಗಿದ್ರು, ಸಡನ್ ಆಗಿ ಸೂರ್ಯಕುಮಾರ್ ಯಾದವ್ಗೆ ಕ್ಯಾಪ್ಟನ್ಸಿ ಕೊಟ್ಟು ಹಾರ್ದಿಕ್ ಪಾಂಡ್ಯಗೆ ಶಾಕ್ ಕೊಟ್ಟಿದ್ರು. ಇನ್ನು ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟ್ಗೆ IPL ಮಧ್ಯಭಾಗದಲ್ಲಿ ರಿಟೈರ್ಮೆಂಟ್ ಕೊಟ್ಟಿದ್ರಿಂದಾಗಿ Shubman Gill ಅವರಿಗೆ ಅಲ್ಲಿ ಒಂದು ಟೆಸ್ಟ್ ಕ್ಯಾಪ್ಟನ್ಸಿ ಪಟ್ಟವನ್ನ ನೀಡಲಾಯಿತು. ಆದ್ರೆ ರೋಹಿತ್ ಶರ್ಮಾ ಅವರು ಏಕದಿನ ಫಾರ್ಮೆಟ್ ನ ನಾಯಕತ್ವರಾಗಿ ಮುಂದುವರೆದಿದ್ದಾರೆ. ಸದ್ಯಕ್ಕೆ ಅವರ ಒಂದು ಪ್ಲಾನ್ ಇರುವಂತದ್ದು 2027ರ ವರ್ಲ್ಡ್ ಕಪ್ ಆಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ರೋಹಿತ್ ಶರ್ಮಾ ಅವರು ಇದ್ದಾರೆ. ಈಗಿರ್ಬೇಕಾದ್ರೆ ಆ ODI ಫಾರ್ಮೇಟಿಗೆ ಇದೀಗ ಕ್ಯಾಪ್ಟನ್ ಬದಲಾವಣೆ ಮಾಡುವಂತಹ ತಯಾರಿಗೆ BCCI ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ರೋಹಿತ್ ಶರ್ಮಾ ಅವರು T20 format ಮತ್ತೆ ಟೆಸ್ಟ್ ಫಾರ್ಮೆಟ್ಗೆ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಕೇವಲ ODI ಫಾರ್ಮೆಟ್ನ ಒಂದು ಕ್ಯಾಪ್ಟನ್ ಆಗಿ ಒಂದು ODI format ಅಲ್ಲಿ ಮಾತ್ರ ಆಡ್ತಿದ್ದಾರೆ. ಹೀಗಿರ್ಬೇಕಾದ್ರೆ BCCI ಈಗ ಏನ್ ಪ್ಲಾನ್ ಮಾಡ್ತಾ ಇದೆ ಅಂದ್ರೆ 2027ರ ವರ್ಲ್ಡ್ ಕಪ್ ದೃಷ್ಟಿಯಿಂದಾಗಿ ಒಬ್ಬ ಹೊಸ ಕ್ಯಾಪ್ಟನ್ ನ ತಂದ್ರೆ ಒಂದಿಷ್ಟು ಟೀಮ್ ಅಲ್ಲಿ ಚೇಂಜಸ್ ಆಗುತ್ತೆ, ಒಂದಿಷ್ಟು ಅಗ್ರೆಸಿವ್ನೆಸ್ ಸಿಗ್ಬೋದು ಅನ್ನೋ ಒಂದು ಪ್ಲಾನ್ ಅನ್ನ ಇಟ್ಕೊಂಡಿದೆ ಅನ್ನೋದು ಈಗ ಸದ್ಯಕ್ಕೆ ವರದಿಯಾಗಿರುವಂತದ್ದು. ಹಾಗಾಗಿ ರೋಹಿತ್ ಶರ್ಮಾ ಅವರನ್ನ ಕ್ಯಾಪ್ಟನ್ಸಿ ಪಟ್ಟದಿಂದ ಕೆಳಗಿಳಿಸಿ ಅಲ್ಲಿ ಒಬ್ಬ ಹೊಸ ಕ್ಯಾಪ್ಟನ್ ಅನ್ನ ತರುವಂತಹ ಪ್ರಯತ್ನಕ್ಕೆ BCCI ಮುಂದಾಗಿದೆ ಅನ್ನೋ ಒಂದು ಸುದ್ದಿ ಈಗ ಹೊರಗೆ ಬೀಳ್ತಾ ಇದೆ. ಮಾಹಿತಿಗಳ ಪ್ರಕಾರ Shubman Gill ಅವ್ರನ್ನೇ ODI ಫಾರ್ಮ್ಯಾಟಿಗೂ ಕ್ಯಾಪ್ಟನ್ ಆಗಿ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದ್ರೆ, ಈ ಕಡೆ ಶ್ರೇಯಸ್ ಅಯ್ಯರ್ ಅವ್ರನ್ನ ಕ್ಯಾಪ್ಟನ್ ಮಾಡಬಹುದು ಅನ್ನೋ ಸುದ್ದಿ ಕೂಡ ಇದೆ. ಗೊತ್ತಿಲ್ಲ ಯಾರು ಮಾಡಬಹುದು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಕ್ಯಾಪ್ಟನ್ ಬದಲಾವಣೆ ವಿಚಾರವಾಗಿ BCCI ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ನೆಕ್ಸ್ಟ್ ನವೆಂಬರ್ ತಿಂಗಳಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಸರಣಿಯನ್ನ ಟೀಮ್ ಇಂಡಿಯಾ ಆಡ್ತಾ ಇದೆ. ಆಸ್ಟ್ರೇಲಿಯಾಗೆ ಹೋಗಿ ಟೀಮ್ ಇಂಡಿಯಾ ಒಂದು ಏಕದಿನ ಸರಣಿಯನ್ನ ಆಡ್ತಾ ಇದೆ. ಆ ಒಂದು ಸರಣಿಯಿಂದನೇ ಹೊಸ ಕ್ಯಾಪ್ಟನ್ ಆಯ್ಕೆ ಮಾಡಿ ಅವನ ಮುಂದಾಳತ್ವದಲ್ಲಿ ಟೀಮ್ ಇಂಡಿಯಾವನ್ನ ಆಸ್ಟ್ರೇಲಿಯಾಗೆ ಕಳಿಸುವಂತಹ ಪ್ರಯತ್ನಕ್ಕೆ ಇದೀಗ ಬಿಸಿಸಿಐ ಮುಂದಾಗಿದೆ. ಹಾಗಾಗಿನೇ ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ಸಿ ಪಟ್ಟದಿಂದ ಕೆಳಗಿಳಿಸೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ಗಳನ್ನ ಬಿಸಿಸಿಐ ಮಾಡ್ತಿದೆ ಅನ್ನೋ ಒಂದು ಸುದ್ದಿ ಈಗ ಓಡಾಡ್ತಾ ಇದೆ. ಇದ್ರ ಬಗ್ಗೆ ಒಬ್ಬ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಆದಂತವರು ಟ್ವೀಟ್ ಮಾಡಿ ಸದ್ಯದರಲ್ಲಿಯೇ ಟೀಮ್ ಇಂಡಿಯಾ ODI ಫಾರ್ಮೆಟ್ನ ಕ್ಯಾಪ್ಟನ್ಸಿ ಚೇಂಜ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿ ಎಲ್ಲರಿಗೂ ಅಚ್ಚರಿ ಮೂಡಿಸಿದ್ರು. ಈಗ ಸದ್ಯ ಈ ವಿಚಾರವಾಗಿ ಚರ್ಚೆ ನಡೀತಾ ಇದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ರೋಹಿತ್ ಶರ್ಮಾ T20 format ಅಲ್ಲಿ ಒಂದು ವರ್ಲ್ಡ್ ಕಪ್ ಅನ್ನ ತಂದ್ಕೊಟ್ರು, ಈ ಕಡೆ ICC champions trophy ಕೂಡ ಗೆದ್ರು. ಹೀಗಿರ್ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ದಿವಸ ಮುಂದುವರಿತಾರೆ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿ ODI format ಅಲ್ಲಿ ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು. ಹೀಗಿರ್ಬೇಕಾದ್ರೆ ಈಗ ಬದಲಾವಣೆ ಆಗ್ತಿರ್ಬೋದು. ರೋಹಿತ್ ಶರ್ಮಾ ಫ್ಯಾನ್ಸ್ಗಳಿಗೆ ಒಂದಿಷ್ಟು ಬೇಸರ ತರಿಸಿದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಫ್ಯೂಚರ್ ದೃಷ್ಟಿಯಿಂದ ಬಿಸಿಸಿಐ ಈ ಒಂದು ದೊಡ್ಡ ನಿರ್ಧಾರಕ್ಕೆ ಕೈ ಹಾಕಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಕ್ಯಾಪ್ಟನ್ಸಿ ಬಗ್ಗೆ ಚರ್ಚೆ ನಡೀತಾ ಇದೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಸೀನಿಯರ್ಸ್ ಪ್ಲೇಯರ್ಸ್ಗಳನ್ನ ಕೈ ಬಿಟ್ಟು ಬರೀ ಒಂದಿಷ್ಟು ಜೂನಿಯರ್ಸ್ ಪ್ಲೇಯರ್ಸ್ಗಳನ್ನ ಪುಷಪ್ ಮಾಡಿ 2027ರ ವರ್ಲ್ಡ್ ಕಪ್ಪಿಗೆ ಒಂದು ದೊಡ್ಡ ಸ್ಟ್ರಾಂಗ್ ಟೀಮನ್ನು ತಯಾರಿ ಮಾಡೋ ಪ್ಲಾನಲ್ಲಿ ಏನಾದ್ರು ಬಿಸಿಸಿಐ ಇದೆಯಾ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ODI ಫಾರ್ಮೇಟಲ್ಲಿ ಇದ್ದಾರೆ. ಗೊತ್ತಿಲ್ಲ ಬಿಸಿಸಿಐ ಯಾವ ರೀತಿ ಪ್ಲಾನ್ ಮಾಡಿಬಿಟ್ಟು ಮತ್ತು ಅಲ್ಲೂ ಸಹ ರೋಹಿತ್ ಮತ್ತೆ ವಿರಾಟ್ ಫ್ಯಾನ್ಸ್ಗಳಿಗೆ ಶಾಕ್ ಕೊಡ್ತಾರಾ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ಅಪ್ಡೇಟು. ಸದ್ಯದರಲ್ಲಿಯೇ ODI ಫಾರ್ಮೇಟ್ನ ಕ್ಯಾಪ್ಟನ್ಸಿ ಬದಲಾಗುತ್ತೆ. ರೋಹಿತ್ ಶರ್ಮಾ ಅವರ ಏನೋ ಒಂದು ಕ್ಯಾಪ್ಟನ್ಸಿ ಯುಗ ಇದೆಯಲ್ಲ ಅದು ಅಂತ್ಯ ಆಗುತ್ತೆ. ಸದ್ಯಕ್ಕೆ ಇದು ಅಪ್ಡೇಟು. ನಿಮ್ಮ ಪ್ರಕಾರ ಒಂದು ವೇಳೆ ರೋಹಿತ್ ಶರ್ಮಾ ಅವ್ರನ್ನ ಕೆಳಗಿಳಿಸಿ ಟೀಮ್ ಇಂಡಿಯಾಗೆ ಹೊಸ ಕ್ಯಾಪ್ಟನ್ ಅನ್ನ ಆಯ್ಕೆ ಮಾಡೋದಾದ್ರೆ Shubman Gill ಅವ್ರನ್ನ ಆಯ್ಕೆ ಮಾಡಬೇಕಾ ಅಥವಾ ಶ್ರೇಯಸ್ ಅಯ್ಯರ್ ಅವ್ರನ್ನ ಆಯ್ಕೆ ಮಾಡಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.